Wednesday thirty first December ಎರಡು ಸಾವಿರದ ಇಪ್ಪತ್ತೈದು. ಮತ್ತೆ ಈ ಡೇಟ್ ನೋಡೋಕೆ ಸಿಗಲ್ಲ.
ಇವತ್ತು ಈ ವರ್ಷದ ಕೊನೆ ದಿನ. ಆಲ್ಮೋಸ್ಟ್ ಎಲ್ಲರೂ ಇವತ್ತು ಪಾರ್ಟಿನ ಪ್ರಿಪೇರ್ ಮಾಡೋಕೆ ರೆಡಿ ಆಗ್ತಾ ಇರ್ತಾರೆ.
ಸೊ ಇವತ್ತು ನ್ಯೂ ಇಯರ್ ಸೆಲೆಬ್ರೇಷನ್ಗೆ ಆಲ್ಮೋಸ್ಟ್ ಪ್ರಿಪ್ರೇಷನ್ಗಳು ಕೂಡ ಕಂಪ್ಲೀಟ್ ಆಗಿದೆ.
ಬಟ್ ಈ ವರ್ಷ ನಮ್ಮ ಜೀವನದಲ್ಲಾದ ಒಂದು ಒಳ್ಳೆಯ ಬದಲಾವಣೆಗೆ ಒಂದು ಕೃತಜ್ಞತೆಯನ್ನು ಸಲ್ಲಿಸೋಕೆ ನಾನೀಗ ಬಂದಿರೋದು ಶಿವನ ಸ್ಥಳಕ್ಕೆ, ಅದುವೇ sahasralinga.
ಶಿವನು ಮೇಲೆ ನೋಡಿರುವ ಜನರು ಮಾಡು ಕಾಯಕವ ತಿಳಿಯೋ ಶಿವನೇ.
ನಮ್ಮೂರಲ್ಲಿ ಬೇರೆ ಊರಿಂದ ರಿಲೇಟಿವ್ಸ್ ಅಥವಾ ಫ್ರೆಂಡ್ಸ್ ಬಂದರೆ ಹತ್ರದಲ್ಲಿ ಎಲ್ಲಾದರೂ ಒಂದು ಪ್ಲೇಸ್ನ ನೋಡಬೇಕು ಅಂತ ಅನ್ಸಿದಾಗ ಫಸ್ಟ್ ನಾವು ಬರೋದೇ sahasralinga ಕ್ಕೆ.
ಸೊ ಡಿಸೆಂಬರ್ ಆಗಿರೋದ್ರಿಂದ ಒಂದು ಕಡೆ ಈಗ ಶಾಲೆಗಳಲ್ಲಿ ಶೈಕ್ಷಣಿಕ ಪ್ರವಾಸವನ್ನು ಸ್ಟಾರ್ಟ್ ಮಾಡಿರ್ತಾರೆ.
ಇದು ಬಂಡೆ
ಸೊ ಆಲ್ಮೋಸ್ಟ್ ಎಲ್ಲ ಸ್ಟೂಡೆಂಟ್ಸ್ಗಳು ನೋಡೋಕೆ ಸಿಗ್ತಾರೆ, ಇಲ್ಲ ಅಂದರೆ ತೀರ್ಥಯಾತ್ರೆಗೆ ಹೊರಟಂತಹ ಪ್ರವಾಸಿಗರು ನೋಡೋಕೆ ಸಿಗ್ತಾರೆ. ಸೊ ಆಲ್ಮೋಸ್ಟ್ ಎಲ್ಲ ಹೊರಗಡೆ ಹೊರಗಡೆ ನೋಡಿ. ಇಂಥವರಿಗೆಲ್ಲ ಕರ್ಕೊಂಬಂದ್ರೆ ಇದೇ ಪ್ರಾಬ್ಲಮ್, ನಮಗೆ ನಡೆಯೋಕ್ ದಾರಿ ಇರಲ್ಲ.
ನಾನು ಹೈಟಿಗೆ ಉಂಟಿದ್ದು.
ಅಲ್ಲಿ ಇಳಿ, ಅಲ್ಲಿ ಕಾ ಏನಾಗಲ್ಲ, ಇಳಿಯೇ ಇಳಿ ಹೇಳುತ್ತೆ.
ಏ ಡೀಪ್ ಇಲ್ಲ ಇಲ್ಲಿ.
ನನಗೂ ತಗೊಂಡೇ ಬೀಳ್ತಾ ಇದಾರೆ.
ಇದೆಲ್ಲ
ತಗೋ, ಅದಕ್ಕೆ ಹೇಳೋದು, ಬರೀ ಶಿವರಾತ್ರಿಗೆ ಬರೋದಷ್ಟೇ ಅಲ್ಲ, ಆವಾಗ ಅವಾಗ ಬರ್ತಿರ್ಬೇಕು. ಹುಷಾರು ಹುಷಾರು. ಈಗ ಇವಳಿಗೆ ಹಚ್ಚೋದೇ ದೊಡ್ಡ ಟಾಸ್ಕ್ ಅಲ್ಲ ಈಗ. ಅಪಾಯ ಎಚ್ಚರಿಕೆ, ತೂಗು ಸೇತುವೆ ಮೇಲೆ ಹತ್ತು ಜನರಿಗಿಂತ
ಈಗ ಹೋದ್ರೆ ಓ ಹತ್ತು ಜನರಿಗಿಂತ ಜಾಸ್ತಿ ಹೋಗಂಗಿಲ್ಲ ಅಂತ. ಎಷ್ಟು ಜನ ಲೆಕ್ಕ
ಇಲ್ಲ, ನಾವು ಮೂರ್ ಜನ ಸೇರಿದ್ರೆ ಹತ್ತು ಜನ ಆಗ್ತಾರ ಬಾ.
ಹೇಳಿದ್ದು ತುಂಬ್ದಾಗಾದ್ರೂ ಬಿದ್ರು ಬೇಜಾರಿಲ್ಲ, ಈಜ್ಕೊಂಡಾದ್ರೂ ಹೊರಗೆ ಹೋಗ್ಬೋದು. ಈಗ ಬಿದ್ರೆ ಅಂತಲ್ಲ.
ಈಜ್ ಬರುತ್ತಲ್ಲ ನಿಂಗೆ? ಹಾ,
ನಾವೆಂತ ಮಾಡೋದು?
ನೀವು ಬರೋದಿಲ್ಲ.
ನಾವು ಯಾವ್ದ್ರ ಕಲ್ಲು ಹಿಡ್ಕೊಳ್ಳೋದು? ಚಿತ್ತ ಈಜ್ ಬರೋರು ಈಜಾಡ್ತಾರೆ, ನಮ್ಗೆ ಬರ್ಲಿಲ್ಲ ಅದ್ರ ಕಲ್ಲು ಹಿಡ್ಕೊಳ್ಳೋದು. ಅಂಕಲ್, ಅದೇನ್ ಹಾಕಿರೋದು ಹೊರಗಡೆ? ಫ್ರೀ ವೈಫೈ ಇದೆಯಾ?
ಹಾಕಿದ್ದಾರೆ ಸರ್.
ಹಾ,
ಅದು ಸ್ಕ್ಯಾನ್ ಮಾಡಿ ಪೇ ಮಾಡಿ ಯೂಸ್ ಮಾಡ್ಬೇಕು.
ಪೇ ಮಾಡಿ ಯೂಸ್ ಮಾಡೋದಾ?
ನಮ್ಮ ಈ sahasralinga ದಲ್ಲಿ ಒಂದು ಹೊಸ ವೈಫೈ ಟೆಕ್ನಾಲಜಿನ ಇನ್ಸ್ಟಾಲ್ ಮಾಡಿದ್ದಾರೆ. ಮೇನ್ಲಿ ಇಲ್ಲಿ ನೆಟ್ವರ್ಕ್ ಇರಲ್ಲ. ಸೊ ಇಲ್ಲಿಗೆ ಬಂದವರು ಇಲ್ಲಿ ಕಾಣ್ತಿರುವಂತಹ ಕ್ಯೂ ಆರ್ ಕೋಡ್ನ ಸ್ಕ್ಯಾನ್ ಮಾಡಿ ಪೇ ಮಾಡಿ ವೈಫೈನ ಯೂಸ್ ಮಾಡ್ಬೋದು.
ಓಕೆ.
ಒಂದು ಸ್ಥಳ ನಮ್ಮ ಮನಸ್ಸಿಗೆ ಖುಷಿ, ಸಂತೋಷ, ನೆಮ್ಮದಿಯನ್ನು ಕೊಡ್ತಾ ಇದೆ ಅಂದರೆ ಅದನ್ನು ಅಷ್ಟೇ ಶ್ರದ್ಧೆ ಭಕ್ತಿಯಿಂದ ಕಾಪಾಡೋದು ನಮ್ಮ ಕರ್ತವ್ಯವಾಗತ್ತೆ. ಸೊ ದಯವಿಟ್ಟು ಬಂದಂತಹ ಪ್ರವಾಸಿಗರು ಕಸವನ್ನ ಅಲ್ಲಿ ಇಲ್ಲಿ ಎಸೆಯುವ ಬದಲು ಇಲ್ಲಿರುವ ಡಸ್ಟ್ಬಿನ್ಗೆ ಹಾಕಿ.
ಇವತ್ತು ಎರಡ್ ಸಾವಿರದ ಇಪ್ಪತ್ತೈದನೇ ಕ್ಯಾಲೆಂಡರ್ನ ಕೊನೆ ದಿನ, ಅಂದರೆ ಹೊಸ ವರ್ಷಕ್ಕೆ ಇನ್ನೇನು ಕೆಲವು ಗಂಟೆಗಳು ಮಾತ್ರ ಬಾಕಿ ಇದೆ. ಇಷ್ಟೊತ್ತು ಇವತ್ತು new year ಅಂತಾನೆ ಅನಿಸ್ತಾ ಇರಲಿಲ್ಲ, ಬಟ್ ಇವಾಗ ಅನಿಸ್ತಾ ಇದೆ. ಸೊ new year celebration ಸಲುವಾಗಿ ನಮ್ಮ ಮನೇಲಿ ಈಗ ನೋಡಿ, ಇಲ್ಲೊಂದು ಓಲ್ಡ್ ಮ್ಯಾನ್, ಅಲ್ಲೊಂದು ಓಲ್ಡ್ ಮ್ಯಾನ್ ಆಲ್ರೆಡಿ ರೆಡಿಯಾಗಿ ಬ್ಲಾಸ್ಟ್ ಆಗೋಕ್ಕೆ ರೆಡಿ ಆಗಾನೆ.
ಜನ್ಮವೇ ಯಹ ದೊರಕಿದೆ ರುಚಿ
ಅದೇ ರುಚಿಯಿಂದನೇ ಹೊಸ ವರ್ಷ ಈಗ ಸ್ಟಾರ್ಟ್ ಮಾಡೋಣ.
ಇವತ್ತು ನಮ್ಮ ಮನೇಲಿ ಹೊಸ ವರ್ಷದ ಸಲುವಾಗಿ ಒಂದು ಚಿಕ್ಕದಾಗಿ ಪಾರ್ಟಿ ನಡೆಯುತ್ತೆ. ಅದಕ್ಕಾಗಿ ಬಿರಿಯಾನಿ ಕೂಡ ಪ್ರಿಪೇರ್ ಆಗ್ತಾ ಇದೆ.
A few moments later.
ಸಖತ್ತಾಗಿರೋ ಬಿರಿಯಾನಿ ಊಟ ಮಾಡಿ ನಂತರ ಸ್ಟಾರ್ಟ್ ಮಾಡಿದ್ವಿ ಕಾರ್ಯಕ್ರಮನ.
ಎಲ್ಲರಿಗೂ advance happy new year and ಎಲ್ಲರೂ ಇಲ್ಲಿ ಬಂದು ಕೂತ್ಕೊಂಡಿದ್ದಕ್ಕೆ ತುಂಬಾ ಧನ್ಯವಾದಗಳು. ಒಂದು ಸ್ಮಾಲ್ ಇವೆಂಟ್ ಎಲ್ಲರೂ ಸೇರಿ ನಡೆಸುವ.
ಈ ಕಪ್ಪಲ್ಲಿ ಎಲ್ಲರದ್ದು ಹೆಸರು ಐತಿ. ಇದರಲ್ಲಿ ನಮ್ಮ ನಾವೊಂದು ಚೀಟಿ ತೆಗಿತೀನಿ, ಯಾರ್ದ ಹೆಸರು ಬರ್ತದೆ ಅವರು ಸಾಂಗ್ ಹೇಳ್ಬೇಕು, ಇಲ್ಲಾಂದ್ರೆ ಡ್ಯಾನ್ಸ್ ಮಾಡ್ಬೇಕು.
ಯಾರ ಹೆಸರು ಬಂತ?
ಅವನದೇ ಹೆಸರು ಬಂತು, ವಿರಾಟ್. ವಿರಾಟ್ ಅವನದೇ ಹೆಸರು ಬಂತು. ಸೊ ಈಗ ಅವ್ನು ಹೇಳಿದ ಪ್ರಕಾರ ಡಾನ್ಸ್ ಅಥವಾ ಹಾಡ್ ಹೇಳ್ಬೇಕು. ಏನ್ ಮಾಡ್ತೀವಿ?
ಏನ್ ಮಾಡ್ತಿ?
ನಿನ್ಗಿದು ಬೇಕಿತ್ತ ಮಗನೇ.
ತಲೆ ಕೊಡ್ತರ್ಸ್ಕೊಬೇಡ, ಹೇಳು ಏನ್ ಮಾಡ್ತಿ? ಹಾಡ್ ಹೇಳ್ತಿ, ಡಾನ್ಸ್?
ನಿಂಗಿದ್ದು ಬೇಕಿತ್ತ ಮಗನೇ.
ಹೊಸ ವರ್ಷದ ಮೊದಲ ಸೂರ್ಯೋದಯದ ಜೊತೆಗೆ ಹಳೆಯ ತಪ್ಪುಗಳಿಗೆ ವಿದಾಯವನ್ನು ಹೇಳುತ್ತಾ ಹೊಸ ಕನಸುಗಳಿಗೆ ಹೃತ್ಪೂರ್ವಕವಾಗಿ ಸ್ವಾಗತಿಸೋಣ.
Five, four, three, two, two, three, two, one. Happy New Year! Happy New Year! Happy New Year!
ಇವತ್ತು ಜಸ್ಟ್ ಕ್ಯಾಲೆಂಡರ್ ಅಷ್ಟೇ ಬದಲಾಗಲ್ಲ, ನಮ್ಮೊಳಗಿನ ನಂಬಿಕೆಯು ಕೂಡ ಹೊಸದಾಗಿ ಸ್ಟಾರ್ಟ್ ಆಗುತ್ತೆ. ಈ ವರ್ಷ ಸೋಲಿಗೆ ಭಯಪಡದೆ ಪಾಠ ಕಲಿಸುವ ನೋವಿಗೆ ಕೃತಜ್ಞತೆಯನ್ನು ಸಲ್ಲಿಸುತ್ತಾ, ಅಗತ್ಯವಿಲ್ಲದ ನಿರೀಕ್ಷೆಗಳನ್ನು ಬಿಟ್ಟು ಸಿಗುವ ಕ್ಷಣಗಳನ್ನೆಲ್ಲ ಸಂತೋಷವಾಗಿ ಕಳೆಯುತ್ತಾ, ಮೌನದಿಂದ ಕಲಿಯುತ್ತಾ, ಸಹನೆಯಿಂದ ಬೆಳೆಯುತ್ತಾ, ಶ್ರಮದಿಂದ ನನ್ನದೇ ದಾರಿಯನ್ನು ಹುಡುಕುವ ಪ್ರಯಾಣವೇ ಈ ಹೊಸ ವರ್ಷದ ಆರಂಭ.
ನೀವೇ ರೆಸಲ್ಯೂಷನ್ ಹೊಸ ವರ್ಷಕ್ಕೆ ಏನೇನು ಮಾಡಬೇಕು ಅಂತ ಅನ್ಕೊಂಡಿದ್ವಿ?
ಏನ್ new year resolution? ಏನೇನು ಆಗ್ತದೆ ನಮ್ಮ ಹಣೆ ಬರ್ತದೆ.
ಫಸ್ಟ್ ಅನ್ಕೊಂಡಿರೋದು ಇನ್ನೂ ದೂರ ಟ್ರಾವೆಲ್ ಮಾಡಬೇಕು ಅಂತ.
ಇನ್ನೂ ಟ್ರಾವೆಲ್ ಮಾಡ್ಬೇಕು ನಾವು ಫಸ್ಟ್. ಎಲ್ಲರಿಗೂ ಕರ್ಕೊಂಡು ಎಲ್ಲರೂ ಎಲ್ಲಾದ್ರೂ ಹೋಗ್ಬೇಕು.
ಅದೇ ಫಸ್ಟ್ ರೆಸಲ್ಯೂಷನ್. ಇನ್ನೊಂದು ರೆಸಲ್ಯೂಷನ್ ನೆಕ್ಸ್ಟ್ ಇಯರ್ ಬರೋ ತನಕ
ನಿನ್ ಮದ್ವೆ.
ಈ ನನ್ನ ಮಕ್ಕಳು ಒಂದೊಂದಲ್ಲ ಅಣ್ಣ, ಒಂದೊಂದಲ್ಲ.
ನಿನ್ ಮದ್ವೆ.
ಸೊ ಪ್ರತಿ ವರ್ಷ new year ಮನೇಲಿ ಸೆಲೆಬ್ರೇಟ್ ಆದ್ಮೇಲೆ ಪ್ರತಿ ವರ್ಷ ಒಂದ್ ರೌಂಡ್ ಹೊರಗಡೆ ಬರ್ತಿದ್ವಿ. ಸೊ ಈ ವರ್ಷ ಕೂಡ ನಾನು ನನ್ನ ಫ್ರೆಂಡ್ ಒಂದು ಹೈ ಬೀಚ್ನ ತಗೊಂಡು ಒಂದ್ ರೌಂಡ್ ಪೇಟೆ ತಿರ್ಗೋಣ ಅಂತ ಬಂದ್ವಿ. ಅಂಡ್ ಒಂದ್ ರೌಂಡ್ ನೋಡ್ಕೊಂಡು ಈಗ ರಿಟರ್ನ್ ಮನೆಗೆ ಹೋಗ್ತಾ ಇದೀವಿ. ಸೊ ಹೊಸ ವರ್ಷ ಹೊಸದಾಗಿ ಏನಾದ್ರು ಸ್ಟಾರ್ಟ್ ಮಾಡೋಣ, ಹೊಸದಾಗಿ ಸುಮಾರು ಎಕ್ಸ್ಪ್ಲೋರ್ ಎಕ್ಸ್ಪ್ಲೋರ್ ಮಾಡೋಣ ಈ ವರ್ಷ. I hope ನಿಮ್ಗೆ ಇಷ್ಟ ಆಗತ್ತೆ ಅಂತ ಅನ್ಕೊತೀನಿ. ಸೊ ಸಿಗೋಣ ನೆಕ್ಸ್ಟ್ ವ್ಲಾಗಲ್ಲಿ. ಅಲ್ಲಿ ತನಕ ಸಬ್ಸ್ಕ್ರೈಬ್ ಮಾಡಿ, ಹೊಸ ಹೊಸ ವಿಡಿಯೋಗಳು ಬೇಗ ಬರುತ್ತೆ. Happy new year.